Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ನಾವು ಕೂಡ ಸೂಪರಾಗಿದ್ದೀವಿ. ಇವತ್ತಿನ ತಮ್ಲೈನ್ ನೋಡಿ ನಿಮಗೆ ಅರ್ಥ ಆಗಿರ್ಬೋದು ನಾನು ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ. ಹೊಸದಾಗಿ ಯಾರಾದರೂ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ನಮ್ಮದು ಇನ್ನೂ ಒಂದು ಚಾನಲ್ ಇದೆ, Namana Cooking YouTube Channel ಅಂತ. ಅದಕ್ಕೂ ಸಪೋರ್ಟ್ ಮಾಡಿದ್ರೆ ಖಂಡಿತ ಎರಡೂ ಐಡಿಯಿಂದ ನಾನು ನಿಮ್ಗೆ ರಿಟರ್ನ್ ಸಪೋರ್ಟ್ ಮಾಡೇ ಮಾಡ್ತೀನಿ. ಕಮೆಂಟ್ ಹಾಕಿರ್ರಿ, ಸಬ್ ಮಾಡಿಕೊಂಡು ನಮ್ಮ ವೀಡಿಯೋ ನೋಡಿ ಕಮೆಂಟ್ ಹಾಕಿರಿ, ಖಂಡಿತ ನಾನು ನಿಮ್ಗೆ ಸಪೋರ್ಟ್ ಮಾಡೇ ಮಾಡ್ತೀನಿ. ಇವತ್ತಿನ ತಮ್ಲೈನ್ ಬಂದು, ತುಂಬ ಜನ ನಾನು ಯಾರ್ದಾರ ಲೈವ್ಗೆ ಹೋದರೆ ಬ್ಲೂ ಕೊಡೋದೇ ಗೊತ್ತಾಗೋದಿಲ್ಲ. ನಾವು ನಮನ ಕುಕ್ಕಿಂಗಲ್ಲಿ ಸ್ಕ್ರೀನ್ ರೆಕಾರ್ಡ್ ಮಾಡ್ತಾರಲ್ಲ, ಅದನ್ನು ಹಾಕಿದ್ದೀವಿ. ಅದು ಅರ್ಥನೇ ಆಗ್ತಾಯಿಲ್ಲ ಅವ್ರಿಗೆ, ನಾವು ಯಾವ ಥರ ಮಾಡ್ತಾಯಿದ್ದೀವಿ ಅಂತ. ತುಂಬ ಒಂದು 3-4 ಜನ ಹೇಳಿದ್ರು, ಆ ಥರ ಮಾಡಿದ್ರೆ ನಮ್ಗೆ ಅರ್ಥನೇ ಆಗೋದಿಲ್ಲ ಅಂತ. ಅದಕ್ಕೆ ನಾನು ಡೈರೆಕ್ಟಾಗಿ ಲೈವ್ಗೆ ಹೋಗಿ ಅದು ಯಾವ ಥರ ಬ್ಲೂ ಕೊಡೋದು ಅಂತ ಡೈರೆಕ್ಟಾಗಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಬನ್ನಿ, ಹೇಗೆ ನಾವು ಒಬ್ರಿಗೆ ಬ್ಲೂ ಕೊಡೋದು ಹೇಗೆ, ಆಮೇಲೆ ಟುಗೆದರ್ ಲೈವ್ ಹೇಗೆ ಮಾಡಿ, ತುಂಬ ಜನಕ್ಕೆ ಟುಗೆದರ್ ಲೈವ್ ಹೇಗೆ ಮಾಡೋದು ಅಂತಲೂ ಗೊತ್ತಿಲ್ಲ, ಟುಗೆದರ್ ಲೈವ್ ಏನೇನು ಆನ್ ಮಾಡಬೇಕು ಅಂತಲೂ ಗೊತ್ತಿಲ್ಲ. ಟುಗೆದರ್ ಲೈವ್ ಹೇಗೆ ಮಾಡೋದು, ಬ್ಲೂ ಹೇಗೆ ಕೊಡೋದು, ಬ್ಲೂ ಹೇಗೆ ರಿಮೂವ್ ಮಾಡೋದು, ಪಿನ್ ಮಾಡ್ತಾರೆ. ಇವಾಗ ನಮ್ಮ ಚಾನಲ್ಗೆ ಯಾರಾದರೂ ಬಂದರೆ ನಮ್ಮನ್ನ ಪಿನ್ ಮಾಡಿ, ನಮ್ಮ ಯಾರಾದರೂ ಸಪೋರ್ಟ್ ಮಾಡಲಿ ನಮ್ಮ ಚಾನಲ್ಗೆ ಅಂತಾರೆ. ಆ ಪಿನ್ ಮಾಡೋದು ಹೇಗೆ, ಒಂದೇ ವಿಡಿಯೋದಲ್ಲಿ ಇಷ್ಟೆಲ್ಲ ತೋರಿಸ್ಕೊಡ್ತೀನಿ. ಬನ್ನಿ ಹೇಗೆ ಮಾಡೋದು ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ನೋಡಿ, ಇವಾಗ ನಾನು ಲೈವ್ ಹೇಗೆ ಮಾಡೋದು ಅಂತ ಫಸ್ಟು ತೋರಿಸ್ಕೊಡ್ತೀನಿ. ಇಲ್ಲಿ ಫಸ್ಟು ಯೂಟ್ಯೂಬ್ ಇದೆಯಲ್ಲ, ಯೂಟ್ಯೂಬ್ಗೆ ಹೋಗಬೇಕು ಫಸ್ಟು. ಇದು ಟುಗೆದರ್ ಲೈವ್ ಹೇಗೆ ಮಾಡೋದು ಅದನ್ನು ತೋರಿಸ್ತೀನಿ. ಫಸ್ಟು ಯೂಟ್ಯೂಬ್ಗೆ ಹೋದ್ನಾ, ಇಲ್ಲಿ ಪ್ಲಸ್ ಇದೆಯಲ್ಲ, ಇದನ್ನು ಪ್ರೆಸ್ ಮಾಡಬೇಕು. ಇದನ್ನು ಪ್ರೆಸ್ ಮಾಡಿದ್ರೆ ಇಲ್ಲಿ ನಮ್ಮದು ಫೋಟೋ ಕಾಣಿಸ್ತೈತೆ. ಒಂದು ನಿಮಿಷ, ಇದು ನಾನು ಇದು ಬ್ಯಾಕ್ ಹೋಗ್ತೀನಿ. ಬ್ಯಾಕ್ ಕ್ಯಾಮ್ರಾ ಇದು ಬಂದು ಇದು ಬ್ಯಾಕ್ ಕ್ಯಾಮ್ರಾ. ಇದು ಸೈಲೆಂಟ್ ಮಾಡೋದು. ಈ ಸೈಲೆಂಟ್ ಏನಕ್ಕೆ ಅಂದರೆ, ನೀವೇನಾದರೂ ಯಾರಾದರೂ ಬಂದು ಮಾತಾಡಿದ್ರು ಸ್ವಲ್ಪ ಗಲಾಟೆ ಆಯಿತು, ಇದು ಸೈಲೆಂಟ್ ಮ್ಯೂಟ್ ಮಾಡ್ಕೋಬೋದು ನೀವು. ಅವೆರಡು ಆಪ್ಷನ್ನು, ಓಕೆನಾ. ಇಲ್ಲಿ ಬಂದು ಇವಾಗ ನಾನು ಲೈವ್ ಹೋಗ್ತೀನಿ ನೋಡಿ. ಇದು ಪೆನ್ಸಿಲ್ಲು, ಇದು ಪೆನ್ಸಿಲ್ನ ಪ್ರೆಸ್ ಮಾಡುತ್ತೆ, ಇದು ಪೆನ್ಸಿಲ್ ಆನ್ ಆಯಿತು. ಇವಾಗ ಪೆನ್ಸಿಲ್ ಆನ್ ಮಾಡಿಬಿಟ್ಟು ಇವಾಗ ಏನು ಮಾಡಬೇಕು ಅಂದರೆ, ಇಲ್ಲಿ ಮೇಲ್ಗಡೆ ಐತಲ್ಲ ಅನ್ಬ್ಲಾಕ್ ಅಂತ ಐತಲ್ಲ, ಇದನ್ನ ಪಬ್ಲಿಕ್ ಮಾಡ್ಕೋಬೇಕು. ಫಸ್ಟು ಪಬ್ಲಿಕ್ ಮಾಡ್ಕೋಬೇಕು. ಇದನ್ನು ಪಬ್ಲಿಕ್ ಮಾಡಿಕೊಂಡ್ರೆ ನಿಮಗೆ ಜನಕ್ಕೆ ನೋಟಿಫಿಕೇಷನ್ ಹೋಗೋದು. ನೀವು ಪಬ್ಲಿಕ್ ಮಾಡಲಿಲ್ಲ ಅಂದರೆ ನೋಟಿಫಿಕೇಷನ್ ಯಾರಿಗೂ ಹೋಗಲ್ಲ. ನೋಡಿ, ಅದನ್ನು ಪ್ರೆಸ್ ಮಾಡಿದೆ, ಇಲ್ಲಿ ಪಬ್ಲಿಕ್ ಅಂತ ಬತ್ತಲ್ಲ, ಇದು ಪಬ್ಲಿಕ್ ಆನ್ ಮಾಡ್ಕೋಬೇಕು. ಮತ್ತೆ ಬ್ಯಾಕ್ ಬರಬೇಕು. ಬ್ಯಾಕ್ಗೆ ಅಂದರೆ ಮತ್ತೆ ಇದನ್ನ ಮೇಲ್ಗಡೆ ಪ್ರೆಸ್ ಇದೆ, ಅದನ್ನು ಪ್ರೆಸ್ ಮಾಡಿದ್ರೆ ನಾವು ಬ್ಯಾಕ್ ಬಂದು ಇವಾಗ ನಾವೇನು ಮಾಡಬೇಕು, ಟುಗೆದರ್ ಆನ್ ಮಾಡ್ಕೋಬೇಕು. ತುಂಬ ಜನಕ್ಕೆ ಟುಗೆದರು ಗೊತ್ತಿಲ್ಲ, ಆಯಿತಾ. ಇಲ್ಲಿ ಟುಗೆದರ್ ಅಂತ ಐತಿಯಲ್ಲ, ಇದನ್ನು ಪ್ರೆಸ್ ಮಾಡಬೇಕು.
ಪ್ರೆಸ್ ಆಯಿತಾ? Together, go to the together ಅಂತ ಐತಲ್ಲ, ಇದನ್ನು ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿಬಿಟ್ಟು ನಂದು ಮೋನೋ ಚಾನಲ್ಲು, ನಾನು ಡಾಲರ್ಸ್ ಆನ್ ಮಾಡ್ಕೋತೀನಿ. ನಿಮ್ದು ಏನಾರು ಮೋನೋ ಚಾನಲ್ ಇದ್ದರೆ ಡೈರೆಕ್ಟ್ ಇದನ್ನು ಇಲ್ಲಿ ಇದು ಪ್ರೆಸ್ ಮಾಡಬೇಕು. ಇದನ್ನು ಪ್ರೆಸ್ ಮಾಡಬೇಕು. ನಿಮ್ಮ ಮೋನೋ ಚಾನಲ್ ಆದರೆ ನೀವು ಇಲ್ಲಿಂದನೇ ಡಾಲರ್ಸ್ ಆನ್ ಮಾಡ್ಕೋಬೋದು ನೋಡಿ. ಅಂದರೆ ಡೈರೆಕ್ಟ್ ನಮ್ಮದು ಲೈವ್ ಪಬ್ಲಿಕ್ ಆಲ್ರೆಡಿ ಮಾಡಿದ್ದೀವಿ, ಪಬ್ಲಿಕ್ ಮಾಡಿದ್ದೀವಲ್ಲ, ಅದು ಡಾಲರ್ಸ್ ಅಲ್ಲೇ ಇದಾಗುತ್ತೆ. ಅಂದರೆ ನಮಗೆ ಡಾಲರ್ಸ್ ಬರುತ್ತಲ್ಲ, ನಿಮಗೆ ವ್ಯೂ ಇದು ಬರುತ್ತೆ, ಅದು ವಾಚ್ ಅವರ್ ಸಿಗುತ್ತೆ, ನಮ್ಮದು ಡಾಲರ್ಸ್ ಬರುತ್ತಲ್ಲ, ಅದಕ್ಕೋಸ್ಕರ ನಾವು ಡಾಲರ್ಸ್ ಆನ್ ಮಾಡ್ಕೋತಾ ಇದ್ದೀನಿ ನೋಡಿ. ಇದನ್ನು ಆನ್ ಮಾಡಿಕೊಂಡ್ರೆ ಇದು ಓಪನ್ ಆಗುತ್ತೆ. ಇದು ಓಪನ್ ಮಾಡಿದಾಗ ಇಲ್ಲಿ ಡಾಲರ್ಸ್ ಬರುತ್ತಲ್ಲ, ಇದು ಲಾಸ್ಟ್ ಆಪ್ಷನ್ ಓಪನ್ ಮಾಡ್ಕೋಬೇಕು. ಲಾಸ್ಟ್ ಆಪ್ಷನ್ ಓಪನ್ ಮಾಡಿಕೊಂಡು ಇಲ್ಲಿ ಮೇಲ್ಗಡೆ ಮತ್ತೆ ಬ್ಯಾಕ್ ಬರಬೇಕು. ಬ್ಯಾಕ್ ಬಂದ್ಬಾ, ಇದು ಈ ಆಪ್ಷನ್ನು ಮೋನೋ ಆಗಿರೋರು ಮಾತ್ರ, ಮೋನೋ ಇಲ್ಲ ಅಂದರೆ ಈ ಆಪ್ಷನ್ ಇಲ್ಲ ನಿಮಗೆ. ಡೈರೆಕ್ಟ್ ನೀವು ಮೋನೋ ಆಗಿಲ್ಲ ಅಂದರೆ ನೆಕ್ಸ್ಟ್ ಟುಗೆದರ್ ಆನ್ ಮಾಡಿದ ತಕ್ಷಣ ನೀವು ಇದನ್ನು ಪ್ರೆಸ್ ಮಾಡಬೇಕು. ಇದನ್ನು ಪ್ರೆಸ್ ಮಾಡಿ ಆಲ್ರೆಡಿ ಕಿಡ್ಸ್ ಅಂತ ಐತೆ, ಅಂದರೆ ಕಿಡ್ಸ್ ಇವು ಇದಲ್ಲ, ಓಕೆನಾ. ಇದು ಇವೆರಡು ಆಪ್ಷನಲ್ಲಿ ಇದು ಆಪ್ಷನ್ ಓಪನ್ ಮಾಡ್ಕೋಬೇಕು ನೀವು. ಇದು ನಾನು ಆಲ್ರೆಡಿ ಮಾಡಿದ್ದೀವಿ ನಾವು. ಓದ್ತಾ ಇದ್ದೀರಾ? Mood no, it is not mood of kids ಅದಾಯ್ತಾ. ಮತ್ತು ಇದನ್ನು ಪ್ರೆಸ್ ಮಾಡಬೇಕು, ನೆಕ್ಸ್ಟ್ ಕೊಡಬೇಕು. ಮತ್ತೆ ನೆಕ್ಸ್ಟ್ ಕೊಟ್ಟಿಟ್ಟಿಗೆ ನೋಡಿ ನಿಮ್ಗೆ ಕಾಣಿಸ್ತಾ ಇರ್ಬೋದು, ಈ ಫಸ್ಟು ಕಾಪಿ ಇನ್ವೈಟೆಡ್ ಲಿಂಕ್ ಏನಾಯ್ತಲ್ಲ, ಇದನ್ನು ಪ್ರೆಸ್ ಮಾಡ್ಕೋಬೇಕು. ಇದನ್ನು ಪ್ರೆಸ್ ಮಾಡಿ, ಇದನ್ನು ಪ್ರೆಸ್ ಮಾಡಿದ ತಕ್ಷಣ ಇಲ್ಲಿ ಲಿಂಕ್ ಓಪನ್ ಆಯಿತು ನೋಡಿ. ಇದು ಆ ಲಿಂಕ್ ಬಂದು ಹೊರಟೋಗುತ್ತೆ. ಮತ್ತು ಇದು ನೆಕ್ಸ್ಟ್ ಕೊಡಬೇಕು. ನೆಕ್ಸ್ಟ್ ಕೊಟ್ಟ ತಕ್ಷಣ ಈಗ ಒಂದು ಆಪ್ಷನ್ ಓಪನ್ ಆಗುತ್ತೆ ನೋಡಿ. ಈ ಥರ ಓಪನ್ ಆಗುತ್ತೆ, ಈ ಥರ ಓಪನ್ ಆಗುತ್ತೆ. ಆ ನೆಕ್ಸ್ಟ್ ಕೊಟ್ಟ ತಕ್ಷಣ ಆವಾಗ ನಾವೇನು ಮಾಡಬೇಕು, ನಾವು ಲಿಂಕ್ ಹಾಕಬೇಕಲ್ಲ, ಲಿಂಕ್ ಹಾಕಬೇಕಾದ್ರೆ ಈ ಆರೋ ಮಾರ್ಕ್ನ ಪ್ರೆಸ್ ಮಾಡಬೇಕು. ಈ ಆರೋ ಮಾರ್ಕ್ ಪ್ರೆಸ್ ಮಾಡಿದ ತಕ್ಷಣ ನೋಡಿ ಇವಾಗ ಇನ್ನೊಂದು ಲಿಂಕ್ ಓಪನ್ ಆಯಿತು. ಈಗ ನಮ್ಮದು ನೀವು ಯಾರಿಗಾದ್ರೂ ವಾಟ್ಸಪ್ಪಲ್ಲಿ ಮೆಸೇಜ್ ವಾಟ್ಸಪ್ಪಲ್ಲಿ ಲಿಂಕ್ ಕಳಿಸ್ತೀರಾ, ಇದನ್ನು ಪ್ರೆಸ್ ಮಾಡ್ಕೊಳ್ಳಿ. ಇನ್ಸ್ಟಾಗ್ರಾಮಲ್ಲಿ ಲಿಂಕ್ ಕಳಿಸ್ತೀರಾ, ಇದನ್ನು ಪ್ರೆಸ್ ಮಾಡ್ಕೊಳ್ಳಿ. ಇವೆರಡು ಅದು ನಿಮಗೆ ಸೇರಿದ್ದು. ನಿಮಗೆ ಪಬ್ಲಿಕ್ ಹಾಕೋದು ಅದೇ, ನಾವು ಕಮ್ಯುನಿಟಿ ಪೋಸ್ಟಲ್ಲಿ ಲಿಂಕ್ ಹಾಕೋದೇನು ಬೇಡ ಅಂದರೆ ನೀವು ಈ ಆಪ್ಷನ್ನ ಯೂಸ್ ಮಾಡ್ಕೋಬೋದು. ನಿಮ್ಗೆ ಯಾರಿಗೆ ಬೇಕೋ ಅವರಿಗೆ ಲಿಂಕ್ ಕಳಿಸ್ಬೋದು ವಾಟ್ಸಪ್ಪಲ್ಲಿ, ಆಮೇಲೆ ಇನ್ಸ್ಟಾಗ್ರಾಮಲ್ಲಿ. ನಮಗೆ ಅವೆರಡು ಏನಾದ್ರು ನಿಮಗೆ ಅದು ಬೇಕು ಅಂದರೆ ನಾನೇನು ಮಾಡ್ತೀನಿ, ಇದು ಕಮ್ಯುನಿಟಿ ಪೋಸ್ಟಲ್ಲಿ ಲಿಂಕ್ ಹಾಕ್ತೀನಿ. ಅಲ್ಲಿ ಲಾಸ್ಟ್ನೇದು ಕ್ರಿಯೇಟಿವ್ ಪೋಸ್ಟ್ ಅಂತ ಐತಲ್ಲ, ಇದನ್ನು ಪ್ರೆಸ್ ಮಾಡಬೇಕು. ಇದನ್ನು ಪ್ರೆಸ್ ಮಾಡಿದ ತಕ್ಷಣ ಈ ಥರ ಓಪನ್ ಆಗುತ್ತೆ. ಕ್ರಿಯೇಟಿವ್ ಪೋಸ್ಟ್ ಓಪನ್ ಮಾಡ್ತಾ ಆನ್ ಮಾಡಿದ ತಕ್ಷಣ ಈ ಥರ ಓಪನ್ ಆಗುತ್ತೆ. ಈ ಥರ ಓಪನ್ ಮಾಡಿ ನೋಡಿ, ಇದನ್ನು ಪ್ರೆಸ್ ಮಾಡಬೇಕು. ಇದನ್ನು ಪ್ರೆಸ್ ಮಾಡಿದ ತಕ್ಷಣ ಇದು ಈ ಲಿಂಕ್ ಬರುತ್ತೆ. ಈ ಲಿಂಕ್ನ ನಾವು ಇಲ್ಲಿ ಪೋಸ್ಟ್ ಮಾಡ್ಕೋಬೇಕು. ಇಲ್ಲಿ ಪೋಸ್ಟ್ ಅಂತ ಇದೆಯಲ್ಲ, ಇದನ್ನು ಪೋಸ್ಟ್ ಮಾಡ್ಕೋಬೇಕು.
ನೋಡಿ ಇವಾಗ ನಾನು ಇವಾಗ ನೋಡಿ ಇವಾಗ ಫಸ್ಟು ಆನ್ ಮಾಡಿದ ತಕ್ಷಣ ಇದು ಲಿಂಕ್ ಇದು ಬರುತ್ತೆ ನೋಡಿ ಇಲ್ಲಿ ಮೆಸೇಜು ನೋಡಿ, ಈ ಥರ ಬರಬೇಕು. ಈ ಥರ ಗೋ ಟು the live ಅಂತ ಬಂತ. ಈ ಥರ ಬಂದ ತಕ್ಷಣ ಈ ಥರ ಒಂದು ಆಪ್ಷನ್ ಬರುತ್ತೆ. ಆವಾಗ ಇದು ಇವಾಗ ನಾವು ಇವಾಗ ಲೈವ್ಗೆ ಹೋಗ್ಬೇಕು. ಇವಾಗ ಈಗ ಲೈವ್ಗೆ ಹೋದೆ ನೋಡಿ. ಲೈವ್ಗೆ ಹೋದಾಗ ಈ ಥರ ಬಂದ್ರೇ ನಿಮಗೆ ಪಬ್ಲಿಕ್ ಆಗಿದೆ ಅಂತ ಅರ್ಥ. ನೋಡಿ ಇವಾಗ ಇದು ಆ ಲೈವ್ ಆನ್ ಆಗಿದೆ. ಲೈವ್ ಆನ್ ಆದ ತಕ್ಷಣ ನಾನು ಇಲ್ಲಿ ಮ್ಯೂಟ್ ಮಾಡಿದ್ದೀನಿ. ಇವಾಗ ಹಾಗೆ ಬ್ಲೂ ಕೊಡೋದು ಹೇಳ್ಕೊಡ್ತೀನಿ ರೀ. ಈಗ ಯಾರಾದರೂ ಮೆಸೇಜ್ ಹಾಕ್ತಾರೆ, ನಾನು ಬ್ಲೂ ಹೇಗೆ ಕೊಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನಾನಿವಾಗ ಇದು ಬ್ಲೂ ಆಲ್ರೆಡಿ ಬ್ಲೂ ಕೊಟ್ಟಿದ್ದೀನಿ. ಇವಾಗ ಬ್ಲೂ ರಿಮೂವ್ ಮಾಡೋದು ಹೇಳ್ಕೊಡ್ತೀನಿ ನೋಡಿ. ಈ ಫೋಟೋ ಮೇಲೆ ಕ್ಲಿಕ್ ಮಾಡಿ. ಈ ಫೋಟೋ ಮೇಲೆ ಕ್ಲಿಕ್ ಮಾಡ್ತಾ ತಕ್ಷಣ ಇವಾಗ ನಾನು ಬ್ಲೂ ರಿಮೂವ್ ಮಾಡೋದು ಕರೆಕ್ಟಾಗಿ ಜ್ಞಾಪನ ಮಾಡ್ಕೊಳ್ಳಿ, ಇದು ನೋಡ್ಕೊಳ್ಳಿ. ಬ್ಲೂ ರಿಮೂವ್ ಮಾಡೋದು ನೋಡಿ, ಇದನ್ನು ಪ್ರೆಸ್ ಮಾಡಿದ್ರೆ ಬ್ಲೂ ಹೋಯ್ತು ಅವ್ರದ್ದು. ಓಕೆನಾ? ಮತ್ತೆ ಒಂದು ನಿಮಿಷ ಮೆಸೇಜ್ ಹಾಕ್ತೀನಿ ನೋಡಿ. ನೋಡಿ ಆಲ್ರೆಡಿ ನಾನು ಇಲ್ಲಿ ಬ್ಲೂ ಕೊಟ್ಟಿದ್ದೀನಲ್ಲ, ಈಗ ಬ್ಲೂ ರಿಮೂವ್ ಮಾಡ್ತೀನಿ ನೋಡಿ. ಇದನ್ನು ಪ್ರೆಸ್ ಮಾಡಿದ್ರೆ ಮತ್ತೆ ಅದನ್ನು ಪ್ರೆಸ್ ಮಾಡಿದ ತಕ್ಷಣ ಇಲ್ಲಿ ನೋಡ್ಕೊಳ್ಳಿ, ಇದು ಪಿನ್ ಮಾಡೋದು. ಇಲ್ಲಿ ಪಿನ್ ಮಾಡು ಅಂದರೆ ಪಿನ್ ಮಾಡೋದು. ಇದು ರಿಪೋರ್ಟ್ ಇದೇನು ಇಲ್ಲ, ಇದು ರಿಮೂವ್ ಮಾಡೋದು. ಮೆಸೇಜ್ ಏನಾದರೂ ಯಾರಾದರೂ ಮೆಸೇಜ್ ಹಾಕಿದ್ರೆ ಇದು ರಿಮೂವ್ ಮಾಡೋದು, ಆಯಿತಾ? ಇದು ಬಂದು ಬ್ಲೂ ಆಲ್ರೆಡಿ ಕೊಟ್ಟಿದ್ದೀನಿ, ಇದನ್ನು ತೆಗಿತೀನಿ ಒಂದು ನಿಮಿಷ, ಆವಾಗ ನಿಮಗೆ ಗೊತ್ತಾಗುತ್ತೆ. ನೋಡಿ ಇವಾಗ ಬ್ಲೂ ರಿಮೂವ್ ಆಯಿತು. ನೋಡಿ ಇವಾಗ ಬ್ಲೂ ರಿಮೂವ್ ಆಗಿದೆ ನೋಡಿ, ನೋಡ್ತಾ ಇರ್ಬೋದು ನೀವು. ಈಗ ಈ ಬ್ಲೂ ಫಸ್ಟು ಬ್ಲೂ ಕೊಟ್ಟಿದೆ, ಇವಾಗ ಬ್ಲೂ ರಿಮೂವ್ ಆಗಿದೆ ನೋಡಿ ಇಲ್ಲಿ. ಇವಾಗ ಬಂದು ನಾನು ಇವಾಗ ಬ್ಲೂ ಕೊಡೋದು ಹೇಳ್ಕೊಡ್ತೀನಿ ನೋಡಿ. ತುಂಬ ಜನಕ್ಕೆ ತುಂಬಾ ಕನ್ಫ್ಯೂಸ್ ಆಗಿ ಮಾಡ್ಕೋತೀರಾ ಬ್ಲೂ ಕೊಡೋದು ಹೇಗೆ ಹೇಗೆ ಅಂತ. ನೋಡಿ ಇದ್ರ ಮೇಲೆ ಪ್ರೆಸ್ ಮಾಡಿ, ಈ ID ಮೇಲೆ ಪ್ರೆಸ್ ಮಾಡ್ತು ಅಂದರೆ ಈ ಮೇಲ್ಗಡೆ ಹಿಂಗೆ ಸ್ಕ್ರೀನ್ ತೆಗೀರಿ, ಹಿಂಗೆ ಮೇಲ್ಗಡೆ ಹಿಂಗೆ ಪ್ರೆಸ್ ಮಾಡಿ ನೋಡಿ. ಇದನ್ನು ಪ್ರೆಸ್ ಮಾಡಿದ್ರೆ ಎರಡನೇ ಆಪ್ಷನ್ನು, ಇದನ್ನು ಪ್ರೆಸ್ ಮಾಡಿದ್ರೆ ನಿಮಗೆ ಇಲ್ಲಿ ಎರಡು ಆಪ್ಷನ್ ಓಪನ್ ಆಗುತ್ತೆ ನೋಡಿ. ಮ್ಯಾನೇಜಿಂಗ್ ಮಾಡ್ರೇಟರ್, ಸ್ಟ್ಯಾಂಡರ್ಡ್ ಮಾಡ್ರೇಟರ್ ಅಂತ ಆಗುತ್ತಲ್ಲ, ಇದನ್ನು ಕೊಡಬಾರ್ದು ಮೇಲ್ಗಡೆದು, ಇದು ಸ್ಟ್ಯಾಂಡರ್ಡ್ ಕೊಡಬೇಕು. ಎರಡನೇ ಆಪ್ಷನ್ನ ನೀವು ಇದನ್ನು ಪ್ರೆಸ್ ಮಾಡ್ತು ಅಂದರೆ ಆವಾಗ ಅಲ್ಲಿ ಬ್ಲೂ ಬರುತ್ತೆ ನೋಡಿ. ಇವಾಗ ನೋಡಿ ಬ್ಲೂ ಬಂತು, ಇದು ಬ್ಲೂ ಹೋಗಿತ್ತು, ಬ್ಲೂ ಬಂತು. ಮತ್ತು ಇದನ್ನು ಇದೇನಾದರೂ ನಾವು ಬ್ಲೂ ತೆಗಿಬೇಕು ಅಂದರೆ ಮತ್ತೆ ಅವ್ರ ಫೋಟೋ ಮೇಲೆ ಕ್ಲಿಕ್ ಮಾಡಿ, ಫೋಟೋ ಮೇಲೆ ಕ್ಲಿಕ್ ಮಾಡಿದ್ರೆ ಇದನ್ನು ಪ್ರೆಸ್ ಮಾಡಿದ್ರೆ ಬ್ಲೂ ಹೋಗುತ್ತೆ, ಬ್ಲೂ ರಿಮೂವ್ ಆಯಿತು. ಅರ್ಥ ಆಯ್ತಾ? ಇನ್ನೂ ಒಂದು ಸಲ ಹೇಳ್ಕೊಡ್ತೀನಿ ನೋಡಿ. ಈಗ ಬ್ಲೂ ರಿಮೂವ್ ಆಯಿತು ಅವ್ರದ್ದು. ಮತ್ತೆ ಅವ್ರಿಗೆ ಬ್ಲೂ ಕೊಡ್ತೀನಿ. ಮತ್ತೆ ಅವ್ರ ಫೋಟೋ ಮೇಲೆ ಕ್ಲಿಕ್ ಮಾಡಿ, ಫೋಟೋ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಎರಡನೇ ಆಪ್ಷನ್ನು ಮೇಲ್ಗಡೆ ಹಿಂಗೆ ಸ್ಕ್ರೀನ್ ತೆಗೀರಿ, ಎರಡನೇ ಆಪ್ಷನ್ನು ಆ್ಯಡ್ ಹ್ಯಾಸ್ ಮಾಡ್ರಿನೇಟರ್ ಅಂತ ಐತಲ್ಲ, ಇದನ್ನು ಪ್ರೆಸ್ ಮಾಡ್ತು ಅಂದರೆ ಇಲ್ಲಿ ಸ್ಟ್ಯಾಂಡರ್ಡ್ ಕೊಡಬೇಕು, ಮ್ಯಾನೇಜಿಂಗ್ ಕೊಡಬಾರ್ದು, ಸ್ಟ್ಯಾಂಡರ್ಡು ಇದನ್ನು ಕೊಟ್ಟರೆ ಅವ್ರಿಗೆ ಬ್ಲೂ ಬಂತು ಅಷ್ಟೇ. ಇವಾಗ ಅದಾಯಿತಾ? ಈಗ ಪಿನ್ ಮಾಡು ಅಂತ ಹೇಳ್ತಾರೆ. ಯಾರು ಲೈವ್ ಬಂದಾಗ ನಮ್ಮ ಚಾನಲ್ನ ಪಿನ್ ಮಾಡಿ ಅಂತ ಹೇಳ್ತಾರಲ್ಲ, ನೋಡಿ ಅವ್ರ ಫೋಟೋ ಮೇಲೆ ಕ್ಲಿಕ್ ಮಾಡಿ, ಅವ್ರ ಫೋಟೋ ಮೇಲೆ ನೋಡಿ ಬ್ಯಾಕ್ ಹೋಗ್ತೀನಿ ಮತ್ತೆ. ಅವ್ರ ಸುಮ್ಮನೆ ಅವ್ರ ಫೋಟೋ ಮೇಲೆ ಬ್ಲೂನಾರ ಕೊಡ್ರಿ, ಪಿನ್ನಾರ ಮಾಡಿರಿ, ಫೋಟೋ ಮೇಲೆ ಹಿಂಗೆ ಟಚ್ ಮಾಡಿ, ಈ ಆಪ್ಷನ್ ಓಪನ್ ಆಗುತ್ತೆ. ಆಯಿತಾ? ಆಪ್ಷನ್ ಇದು ಪಿನ್ ಮಾಡಿ, ಇದು ನೋಡಿ ಇವಾಗ ಪಿನ್ ಬರುತ್ತೆ, ಬಂತಾ? ಇದನ್ನು ರಿಮೂವ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ ನೋಡಿ. ಇವಾಗ ಪಿನ್ ಮಾಡಿದ್ದೀನಿ. ರಿಮೂವ್ ಮಾಡಬೇಕು ಅಂದರೆ ಮತ್ತೆ ಈ 3 ಡಾಟಾ ಹಿಂಗೆ ಪ್ರೆಸ್ ಮಾಡಿ, ಪ್ರೆಸ್ ಮಾಡಿದ ತಕ್ಷಣ ಮತ್ತೆ ಇದನ್ನು ಪ್ರೆಸ್ ಮಾಡಿ ಅಷ್ಟೇ, ಇದು ಹೋಯ್ತು ನೋಡಿರಿ. ಇವಾಗ ಇನ್ನೂ ಒಂದು ಸಲ ಹೇಳ್ಕೊಡ್ತೀನಿ ನೋಡಿ. ಅವ್ರ ಫೋಟೋ ಮೇಲೆ ಟಚ್ ಮಾಡಿ ಪಿನ್ ಆಪ್ಷನ್ ಅಂತ ಫಸ್ಟ್ನೇ ಆಪ್ಷನ್ ಇದನ್ನು ಟಚ್ ಮಾಡಿ ಪಿನ್ ಆಗುತ್ತೆ. ಪಿನ್ ಬೇಡ ಅಂದರೆ ಮತ್ತೆ 3 ಡಾಟ್ ಮೇಲೆ ಪ್ರೆಸ್ ಮಾಡಿ ಮತ್ತೆ ಇದನ್ನು ಟಚ್ ಮಾಡಿ ಅಷ್ಟೇ. ಈಗ ಪಿನ್ ಹೋಯ್ತದು. ಅರ್ಥ ಆಯ್ತಾ? ಇಷ್ಟೇ ಬ್ಲೂ ಕೊಡೋದು, ಪಿನ್ ಮಾಡೋದು. ಇನ್ನೂ ಒಂದು ಆಪ್ಷನ್ ಹೇಳ್ಕೊಡ್ತೀನಿ ನೋಡಿ. ಈಗ ಇವಾಗ ಯಾರಾದರೂ ಇವಾಗ ಪಿನ್, ಇವಾಗ ನಮ್ಗೆ ಈ ಬ್ಲೂ ಇಸ್ಕೊಂಡು ಯಾರಾದರೂ ನಮಗೆ ಬ್ಯಾಡ್ ಕಮೆಂಟು ಏನಾರು ಹಾಕ್ತಾ ಇರ್ತಾರಲ್ಲ ನೋಡಿ, ಇಲ್ಲಿ ಅವ್ರಿಗೆ ಟೈಮ್ ಔಟ್ ಕೊಡ್ಬೋದು. ಇದು ಹೈಡ್ ಮಾಡೋದು ಲಾಸ್ಟ್ನೇದು. ಇದನ್ನು ಪ್ರೆಸ್ ಮಾಡಿದ್ರೆ ಹೈಡ್ ಆಗ್ತಾರೆ ಅವರು. ಸುಮ್ಮನೆ ಇದನ್ನು ಪ್ರೆಸ್ ಮಾಡಿದ್ರೆ ಸಾಕು, ಅವ್ರ ಫೋಟೋ ಟಚ್ ಮಾಡಿ ಇದನ್ನು ಪ್ರೆಸ್ ಮಾಡಿದ್ರೆ ಹೈಡ್ ಆಗ್ತಾರೆ. ಇಲ್ಲ ಅವ್ರನ್ನ ಹೈಡ್ ಮಾಡೋದೇನು ಬೇಡ, ಅವ್ರಿಗೆ ಟೈಮ್ ಔಟ್ ಕೊಡೋವಾದರೆ ಇದು ನೋಡಿ, ಇದನ್ನು ಪ್ರೆಸ್ ಮಾಡಿ, ಇದನ್ನು ಪ್ರೆಸ್ ಮಾಡಿದ್ರೆ ಇಲ್ಲಿ ನೀವು ನೋಡ್ತಾ ಇರ್ಬೋದು 10 second, 1 minute, 5 minutes, 10 minutes, 30 minutes, 24 hours. ಅಂದರೆ ನೀವು ಇಷ್ಟು ಆಪ್ಷನ್ ಯಾವುದಾದ್ರೂ ನೀವು ಇದು ಮಾಡ್ಕೋಬೋದು, ಸೆಲೆಕ್ಟ್ ಮಾಡ್ಕೋಬೋದು. ಅವ್ರು ಎಷ್ಟು ಇಷ್ಟೊತ್ತು ನೀವು ಯಾರೋ 10 ಮಿನಿಟ್ಸ್ ಕೊಡ್ತೀರಾ, 10 ಮಿನಿಟ್ಸು ನಿಮ್ಮ ಲೈವ್ಗೆ ಅವ್ರು ಮೆಸೇಜ್ ಹಾಕೋಕ್ಕಾಗೋದಿಲ್ಲ. 24 ಅವರ್ಸ್ ಕೊಡ್ತೀರಾ, ಒಂದು 24 ಗಂಟೆ ಏನಾದ್ರು ಕೊಡ್ತು ಅಂದರೆ ಇಡೀ ದಿವಸ 24 ಗಂಟೆ ಮುಗಿಯೋವರೆಗೂ ಅವ್ರು ನಮ್ಮ ಲೈವ್ಗೆ ಬಂದು ಮೆಸೇಜ್ ಹಾಕೋಕ್ಕಾಗೋದಿಲ್ಲ. 1 ಮಿನಿಟ್ ಕೊಟ್ಟರೆ 1 ಮಿನಿಟ್ ಆಗೋಕ್ಕಾಗೋದಿಲ್ಲ. 10 ಸೆಕೆಂಡ್ ಅಂದರೆ 10 ಸೆಕೆಂಡ್ ಅಷ್ಟೇ, ಮತ್ತು ಅವ್ರು ಮೆಸೇಜ್ ಹಾಕ್ಬೋದು. ಇಷ್ಟೇ ಇದು. ಮತ್ತು ಬ್ಯಾಕ್ ಹೋಗ್ತೀನಿ ಅಷ್ಟೇ. ಇವಾಗ ಬ್ಲೂ ಕೊಡೋದು ಗೊತ್ತಾಯ್ತಾ ನೋಡಿ. ಈಗ ಯಾರೋ ಮೆಸೇಜ್ ಹಾಕಿದ್ದಾರೆ, ಇವರಿಗೆ ನಾನು ಬ್ಲೂ ಕೊಡ್ತೀನಿ ನೋಡ್ಕೊಳ್ಳಿ. ಇನ್ನೊಂದು ಸಲ ಇವ್ರ ಫೋಟೋ ಮೇಲೆ ಟಚ್ ಮಾಡ್ತೀನಿ. ಟಚ್ ಮಾಡಿದೆ, ಮತ್ತು ಸ್ಕ್ರೀನ್ ಮೇಲ್ಗಡೆ ಎತ್ತದೆ. ಎರಡನೇ ಆಪ್ಷನ್ನು ಹ್ಯಾಡ್ ಮಾಡ್ರಿನೇಟರ್ ಅಂತ ಐತಲ್ಲ, ಇದನ್ನು ಟಚ್ ಮಾಡಿದೆ. ಇದನ್ನು ಟಚ್ ಮಾಡಿ ಇದು ಮ್ಯಾನೇಜಿಂಗ್ ಅಲ್ಲ, ಸ್ಟ್ಯಾಂಡರ್ಡ್, ಇದನ್ನು ಟಚ್ ಮಾಡಬೇಕು ಅಷ್ಟೇ. ಅವ್ರಿಗೆ ಬ್ಲೂ ಐತಿ. ಇವಾಗ ಅವ್ರು ಮೆಸೇಜ್ ಹಾಕಿದ್ರೆ ಗೊತ್ತಾಗುತ್ತೆ, ಬ್ಲೂ ಕೊಟ್ಟಿದ್ದೀನಿ ಇವಾಗ ಅವ್ರಿಗೆ.
ನೋಡಿ, ವಾಟರ್ ಮಾರ್ಕ್ ರಿಮೂವ್ ಮಾಡೋದು ಹೇಗೆ ಅಂತ ನಾನು ಹೇಳ್ಕೊಡ್ತೀನಿ ಇವಾಗ. ತುಂಬ ಜನಕ್ಕೆ ವಾಟರ್ ಮಾರ್ಕ್ ರಿಮೂವ್ ಮಾಡೋದು ಗೊತ್ತಿಲ್ಲ. ನಾನು ಎಷ್ಟೋ ಜನಕ್ಕೆ ಹೇಳಿದ್ದೀನಿ, ವಾಟರ್ ಮಾರ್ಕ್ ರಿಮೂವ್ ಮಾಡಿ, ಇದಿದ್ದರೆ ನಿಮಗೆ ವ್ಯೂಸ್ ಕಡಿಮೆ ಆಗುತ್ತೆ. ನೀವು ಈ ಕಂಪ್ನಿನ ಬೆಳೆಸ್ತಾ ಇದ್ದೀರಾ, ಯೂಟ್ಯೂಬ್ ಕಂಪ್ನಿನ ಬೆಳೆಸ್ತಾ ಇಲ್ಲ ನೀವು. ಈ ಇನ್ಶಾರ್ಟ್ ಅಂತ ಇದೆಯಲ್ಲ, ಅವ್ರ ಕಂಪ್ನಿ ಬೆಳೆಸ್ದಂಗೆ ಆಗುತ್ತೆ. ಅವಾಗ ಯೂಟ್ಯೂಬರ್ ಏನು ಮಾಡ್ತಾರೆ ಗೊತ್ತಾ, ನಿಮಗೆ ನಿಮ್ಮ ಚಾನಲ್ಗೆ ವ್ಯೂ ಕಡಿಮೆ ಕೊಡ್ತಾರೆ ನಿಮ್ಮ ವೀಡಿಯೋಸ್ಗೆ. ಅದನ್ನು ರಿಮೂವ್ ಮಾಡಬೇಕು. ನೀವು ವೀಡಿಯೋ ಎಡಿಟ್ ಮಾಡ್ತೀರಲ್ವಾ, ವೀಡಿಯೋ ಎಡಿಟ್ ಮಾಡಿದಾಗ ಈ ವಾಟರ್ ಮಾರ್ಕ ರಿಮೂವ್ ಮಾಡಬೇಕು. 2 ನಿಮಿಷಕ್ಕೆ, 1 ನಿಮಿಷ 2 ನಿಮಿಷಕ್ಕೆಲ್ಲ ಮಾಡ್ಬಿಡ್ಬೋದು. ನೋಡಿರಿ, ಇದನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಜಸ್ಟು ಇದ್ರ ಮೇಲೆ ಪ್ರೆಸ್ ಮಾಡಿ ನೋಡಿ, ಇದು ಒಂದು ಆಪ್ಷನ್ ಓಪನ್ ಆಗುತ್ತೆ. ಆಪ್ಷನ್ ಓಪನ್ ಆದಮೇಲೆ ಇದು ಸೆಕೆಂಡ್ ಒನ್, ಇದನ್ನು ಪ್ರೆಸ್ ಮಾಡಿ ನೋಡಿ. ಈ ಸೆಕೆಂಡ್ ಒನ್ ಪ್ರೆಸ್ ಮಾಡಿದ ತಕ್ಷಣ ನೋಡಿ, ಇವಾಗ 2 ಅಡ್ವರ್ಟೈಸ್ಮೆಂಟ್ ಬರುತ್ತೆ. ನೋಡ್ಕೊಳ್ಳಿ ನೀವು, ಎರಡು ಅಡ್ವರ್ಟೈಸ್ಮೆಂಟು ರಿಮೂವ್ ಆಗೋ ತನಕ ನೀವು ವೆಯ್ಟ್ ಮಾಡಬೇಕು, ಆಯಿತಾ? ಇದು ಫಸ್ಟ್ ಅಡ್ವರ್ಟೈಸ್ಮೆಂಟು, ಇದು ಮೊದಲನೇದು. ನೋಡಿ, ಇಲ್ಲಿ ಟೈಮ್ ಕೊಡ್ತಾವ್ರು ನೋಡ್ಕೊಳ್ಳಿ ನೀವೇ ಇಲ್ಲಿ. ಹಾಂ ನೋಡಿ, ಎರಡು ಅಡ್ವರ್ಟೈಸ್ಮೆಂಟು ಒಂದಾಯಿತು, ಇದು ಸೆಕೆಂಡ್ನೇದು. ಇಲ್ಲಿ ಟೈಮ್ ಕೊಡ್ತಾವ್ರು ನೋಡ್ರಿ, ಇಲ್ಲಿ ಅಷ್ಟೇ. ಅದು ಜಸ್ಟ್ 0 ಬತ್ತು ಅಂದರೆ ನೋಡಿ ಇವಾಗ ಆಯಿತು. ಇದನ್ನು ಪ್ರೆಸ್ ಮಾಡ್ತು ಅಂದರೆ ಮತ್ತೆ ಅಡ್ವರ್ಟೈಸ್ಮೆಂಟ್ ಬರುತ್ತೆ ನೋಡಿ. ಅಡ್ವರ್ಟೈಸ್ಮೆಂಟ್ ಇದು ಡನ್ ಕೊಡಬೇಕು. ಡನ್ ಕೊಟ್ಟರೆ ಆವಾಗ ನಿಮಗೆ ಇದು ಹೋಗುತ್ತೆ, ಇದು ಹೋಗುತ್ತೆ. ಮತ್ತು ಇದು ಪ್ಲಸ್ ಆಯ್ತಲ್ಲ, ಡನ್ ಕೊಟ್ಟು ಇದು ಪ್ಲಸ್ ಅಮುಕ್ಬಿಟ್ರೆ ನೋಡಿರಿ, ಇವು ವಾಟರ್ ಮಾರ್ಕ್ ರಿಮೂವ್ ಆಯಿತು. ಅಷ್ಟೇ, ಸಿಂಪಲ್ಲು, ಏನಿಲ್ಲ. ಇದ್ರ ಮೇಲೆ ಆ ಟಚ್ ಮಾಡಿದ ತಕ್ಷಣ 2 ಅಡ್ವರ್ಟೈಸ್ಮೆಂಟ್ ಬರುತ್ತೆ. ಅದು ಅಡ್ವರ್ಟೈಸ್ಮೆಂಟ್ ಹೋಗೋ ತನಕ ನೀವು ವೆಯ್ಟ್ ಮಾಡಬೇಕಷ್ಟೇ. ಒಂದೊಂದು ಫೋನಲ್ಲಿ ಈ ಸೈಡ್ ಬರುತ್ತೆ, ಒಂದೊಂದು ಫೋನಲ್ಲಿ ಈ ಸೈಡ್ ಬರುತ್ತೆ. ನನ್ನ ಫೋನಲ್ಲಿ ಈ ಸೈಡ್ ಬರುತ್ತೆ. 2 ಅಡ್ವರ್ಟೈಸ್ಮೆಂಟ್ ಬಂತಂತ 2 ಅಂತ ಅಲ್ಲೇ ಕೊಡ್ತಾರೆ. ಫಸ್ಟು 2 ಅಂತ ಕೊಡ್ತಾರೆ. ಒಂದು ಅಡ್ವರ್ಟೈಸ್ಮೆಂಟ್ ಹೋದ್ಮೇಲೆ ಮತ್ತೆ 1 ಅಂತ ಕೊಡ್ತಾರೆ. ಒಂದು ಅಡ್ವರ್ಟೈಸ್ಮೆಂಟ್ ಬಂದಮೇಲೆ ಇಲ್ಲಿ ಪ್ಲಸ್ ಅಂತ ಆ ಪ್ಲಸ್ ರಿಮೂವ್ ಮಾಡಿದ್ರೆ ನಿಮಗೆ ಈ ವಾಟರ್ ಮಾರ್ಕ್ ಹೊರ್ಟೋಗುತ್ತೆ. ಇಷ್ಟೇ ವಾಟರ್ ಮಾರ್ಕ್ ರಿಮೂವ್ ಮಾಡೋದು. ತುಂಬ ಜನ ವಾಟರ್ ಮಾರ್ಕ್ ರಿಮೂವ್ನೇ ಮಾಡ್ತಾಯಿಲ್ಲ. ಆ ರಿಮೂವ್ ಮಾಡಿದ್ರೇ ನಿಮ್ಮ ವೀಡಿಯೋಗೆ ವ್ಯೂ ಬರೋದು, ಯೂಟ್ಯೂಬ್ ಕಡೆಯಿಂದ ನಿಮಗೆ ವ್ಯೂ ಕೊಡೋದು, ಇಲ್ಲಾಂದರೆ ನಿಮಗೆ ವ್ಯೂ ಬರೋದಿಲ್ಲ. ಗೊತ್ತಾಯ್ತಲ್ವಾ? ನೋಡಿ, ಇಷ್ಟೆಲ್ಲ ಇವಾಗ ನಿಮ್ಗೆ ಅರ್ಥ ಆಯಿತು ಅಂತ ಅನ್ಕೋತೀನಿ. ಬ್ಲೂ ಕೊಡೋದು ಹೇಗೆ, ಪಿನ್ ಮಾಡೋದು ಹೇಗೆ, ಬ್ಲೂ ರಿಮೂವ್ ಮಾಡೋದು ಹೇಗೆ, ಒಬ್ರಿಗೆ ಟೈಮ್ ಔಟ್ ಕೊಡೋದು ಹೇಗೆ, ಹೈಡ್ ಮಾಡೋದು ಹೇಗೆ, ಪ್ರತಿಯೊಂದು ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಆಮೇಲೆ ತುಂಬ ಜನ ಇದು ಆ ವಾಟರ್ ಮಾರ್ಕ್ ತೆಗಿತಾರಲ್ಲ, ಇನ್ ಶಾರ್ಟ್ ಅದನ್ನು ತೆಗಿತಾರಲ್ಲ, ಅದನ್ನು ತೋರಿಸಿದ್ದೀನಿ. ಇಷ್ಟೆಲ್ಲ ನಿಮ್ಗೆ ಗೊತ್ತಾಯಿತು ಅನ್ಕೋತೀನಿ. ನಿಮ್ಗೇನಾರ ಇದ್ರ ಬಗ್ಗೆ ಏನಾರ ಏನು ಇನ್ನೂ ಡೌಟ್ ಏನಾರ ಇತ್ತು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಾನು ಇನ್ನೂ ಒಂದು ಸಲನೂ ನಾನು ನಮ್ಮನ ಕುಕ್ಕಿಂಗಲ್ಲಿ ಇದನ್ನ ಪೋಸ್ಟ್ ಮಾಡ್ತೀನಿ ಬೇಕಿದ್ರೆ ನಿಮಗೇನೋ ಅರ್ಥ ಆಗಿಲ್ಲ ಅಂದರೆ. ದಯವಿಟ್ಟು ಪೂರ್ತಿಯಾಗಿ ವೀಡಿಯೋ ನೋಡಿ, ಆಗ ನಿಮ್ಗೆ ಅರ್ಥ ಆಗುತ್ತೆ.
ಇನ್ನೇನು ಅಷ್ಟೇ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ನಾನು ನಿಮಗೆ ಎರಡು ಚಾನಲಿಂದನೂ, Namana Cookingಇಂದಲೇ, ಈ ಚಾನಲಿಂದ, ಎರಡೂ ಚಾನಲಿಂದ ನಾನು ನಿಮ್ಗೆ ಸಪೋರ್ಟ್ ಕೊಡ್ತೀನಿ. ಇಲ್ಲಿ ತನಕ ನನ್ನ ವೀಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ನಾವು ಏನಾದ್ರೂ ನಾವು ಥಿಂಗ್ಸ್ ಎಲ್ಲ ತಗೊಂಡಿದ್ದೀವಲ್ಲ, ರಿಂಗ್ ಲೈಟು, ಆಮೇಲೆ ಐಫೋನ್ದು ಸ್ಟ್ಯಾಂಡು ಎಲ್ಲ ತಗೊಂಡಿದ್ದೆ. ಅದನ್ನ ಲಿಂಕು Namana Cooking YouTube ಚಾನಲ್ಲಿ ಲಿಂಕ್ ಹಾಕಿದ್ದೀವಿ. ನಮ್ಮ ವೀಡಿಯೋದಾಗೆ ಲಿಂಕ್ ಅಟ್ಯಾಚ್ ಮಾಡಿದ್ದೀವಿ ನಮ್ಮ ವೀಡಿಯೋಗೆ. ಅಲ್ಲಿಂದ ನೀವು ಬೇಕಾದ್ರೆ ಅಲ್ಲಿಂದ ಪರ್ಚೇಸ್ ಮಾಡ್ಕೊ ತಗೊಂಡ್ರೆ ನಿಮಗೆ 50% ಆಫ್ ಇರುತ್ತೆ. ಅಲ್ಲಿಂದ ನೀವು ಬೇಕಾದ್ರೆ ಪರ್ಚೇಸ್ ಮಾಡ್ಕೊಬೋದು. ರಿಂಗ್ ಲೈಟು, ಸ್ಟ್ಯಾಂಡು, ಆಮೇಲೆ ಐಪೋಡ್ ಅಂತಾರಲ್ಲ ಅದು ಎಲ್ಲ, ಐಪ್ಯಾಡ್, ಅದೆಲ್ಲ ತಗೋಬೋದು. ಇಲ್ಲಿ ತನಕ ನನ್ನ ವೀಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Thank you.